ನಾವು ಬರ್ತೀವಾ?
ಬರ್ತಾ ಇದ್ದೀರಪ್ಪ ಇವಾಗ, ರೆಕಾರ್ಡ್ ಐತಿದ್ದೀರಾ?
ಅದೇ ಕ್ಲಿಪ್ ಹಾಕಿ ನಮ್ದು.
ಹಾಕೋಣ ಹಾಕೋಣ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೇಚರ್ ಗೈಡ್ ತೋರಿಸ್ಬಿಡಿ.
ಹಾಂ, ಯಾರು ಆಟೋನು ನಿಮ್ಮವ್ರೇನಾ ಎಲ್ಲ?
ಎಲ್ಲ ನಮ್ಮ ಹುಡುಗರೆ, ಬೆಂಗಳೂರಿಂದ ಬಂದವರೆ, ಕರ್ಕೊಂಡ್ ಬಂದಿದ್ದೀನಿ ನಾನು.
ತೋರ್ಸಕ್ಕೆ ಜಾಗ ತೋರ್ಸಕ್ಕೆ ಬೆಂಗಳೂರು.
ಬ್ಯಾಂಗ್ಳೂರಲ್ಲ, ಬೆಂಗಳೂರು.
ಈ ಗಾಡಿ is it good bro? Awesome right?
ಈ ವ್ಯೂ ಸಕ್ಕತ್ತಾಗಿದೆ ಅದಕ್ಕೆ
Okay okay.
ಗುರು. ನಾವು ನಿಲ್ಸ್ಕೊಂಡು ಗಾಡಿ ಮೊಬೈಲ್.
ಓ ಭಯ್ಯ, ನಾನೇನು ಅನ್ಕೊಂಡೆ, ಏನು ಹಿಂಗಿದೆ?
ಅದನ್ನೇ ಹೇಳಿದ್ ವ್ಯೂ ಕ್ರೇಜಿ ಅಂತ.
ಯಾವ್ದು ತಮಿಳ್ನಾಡು ಕಡೆಯಿಂದ ಬರುತ್ತಾ ನೀರು?
ಮಂಚಿನ ಬೆಲೆ ಡ್ಯಾಮ್ ಗುರು, ನಮ್ಮವೇ ನೀರುಗಳೆಲ್ಲ. ಬೇಗ ರೋಡಲ್ಲಿ ಜಾಸ್ತಿ ನಿಲ್ಬೇಡ, ಗಾಡಿಗಳು ಬಂದ್ಬಿಡ್ತವೆ.
ಆಯಿತು, ಎಲ್ಲ ಕ್ಲಿಯರಾಗಿ ಕಾಣಿಸ್ತಿದೆ ಕಣ್ಮುಂದೆನೆ. ಏನು ಕಾಣುತ್ತೆ? ಓ, ಈ ತಾತ ಅಲ್ಲಿಂದ ಹಾರ ನೋಡ್ಕೊಂಡೇ ಬರ್ತಿರೋದು.
ಸೂಪರ್ ಬೀಚು
ಏ, ನಾನೇನು ಅನ್ಕೊಂಡೆ ಗುರು, ಸೀರಿಯಸ್ ಆಗಿ ಈ ಲೆವೆಲ್ಗೆ ಚೆನ್ನಾಗಿದೆ ಅಂತ ನಂಗೆ ಗೊತ್ತಿರಲಿಲ್ಲ. ಹಾಂ
ಅಲ್ಲಿ ಒಂದು ರೈಟ್ ಇದೆ, ಆ ರೋಡ್ ಇದೆ ನೋಡು, ಅಲ್ಲಿ ರೋಡ್ ನೋಡು, ಅಲ್ಲಿಗೆ ಹೋಗುತ್ತೆ, ಬಿಡಲ್ಲ.
ಹಾಂ ಹಾಂ ಗೊತ್ತಾಯ್ತು.
ಅಲ್ಲೆಲ್ಲ ಹೋಗೋ ನೋಡು, ಸೆಕ್ಯೂರಿಟಿ ಬಿಡಲ್ಲ.
ಹಾಂ,
ಅವ್ನಿಗೆ ಏನಾದ್ರು ಅಡ್ಜಸ್ಟ್ಮೆಂಟ್ ಮಾಡಿದ್ರೆ ಬಿಡ್ತಾನೆ. ನೀರ್ ಹತ್ರಕ್ಕೆ ಹೋಗ್ಬೋದು, ಸಕ್ಕತ್ತಾಗಿದೆ ನೀವು, ಬಿಡಲ್ಲ. ಇಲ್ಲಿ ಪೊಲೀಸ್ ಪೊಲೀಸ್ ಇರ್ತಾನೆ, ಬಿಡಲ್ಲ ಎಲ್ಲ.
ಹೋಯ್ತವ್ರವರು. ಆಯ್ತು ಆಯ್ತು, ಹೋಗೋಣ. ಹೋಗಿಲ್ಲ ಅಂದ್ರೆ ಹಚ್ಕೊಂಡು ಹೋಗ್ಬಿಡ್ತಾನೆ ಪಾಪ. ಓ, ಇಲ್ಲಿ ಗೇಟ್ ಐತೆ ಭಯ್ಯ. ಎಂಟ್ರಿ ಫೀಸ್ ಏನೋ ಇದ್ದಂಗೆ ಐತೆ, ಕೇಳ್ಕೊಂಡು ಹೋಗೋಣ
ಬಾ ನಾವು ಫಾಲ್ಸ್ ಹೋಗ್ಬಿಡೋಣ ಫಸ್ಟು.
ನಡ್ರಿ.
ಅದು ಕ್ರೇಜಿ ಗೇಮ್. ಇದು ದುಡ್ಡು ಕೊಟ್ರೆ ಬಿಡ್ತಾನೆ.
ಹಾಂ ಹಾಂ
ಅಂತ ಒಳಗಡೆ ಒಂದು ಊರಿದೆ, ಆ ಊರೂರು ಅಂತ ಊರ್ ಕಡೆ ಅಂತ ಏನಾರು ಹೇಳ್ತಿದ್ರೆ ಬಿಡ್ತಾನೆ, ದುಡ್ಡು ಕೊಟ್ರೆ ಬಿಡ್ತಾನೆ.
ಓಕೆ, ಅಡ್ಜಸ್ಟ್ಮೆಂಟ್ಸು ಎಲ್ಲ.
ಬರ್ರಿ ಕಪಲ್ಸು ಇಷ್ಟು ಅದು ಇದು ಅಂತ ಕೂಡ
ಓ, ಎಲ್ಲಿ ನೋಡಿದ್ರು ಬರೀ ಅವರೇ ಕಾಣಿಸ್ತವ್ರೆ. ಥೋ, ಅವ್ರ ಮನೆ ಕಾಯುವಾಗ.
ಹೇಳು, ರೋಡಲ್ಲೇ ರೊಮ್ಯಾನ್ಸು ಹಾಕು ಕಂಟೆಂಟ್, ರೋಡಲ್ಲೇ ರೊಮ್ಯಾನ್ಸ್.
ಏ, ನಾವು ನಮ್ಮ ಕ್ಯಾಮ್ರಾಗೂ ಇದೆಲ್ಲ ತೋರ್ಸಲ್ಲ ನಾವು.
ನಾವು ಫಿಶ್ ಅಂಗಡಿ ಇಲ್ಲ ಬಂದಿದ್ವಿ, ಚೆನ್ನಾಗಿ ಮಾಡ್ಕೊಡ್ತಾನೆ.
ಹಾಂ,
ಅವರೆಲ್ಲ ಫಿಶ್ ಸಿಗ್ಲಿಲ್ಲ ಅಲ್ಲೊಂದು ಯಾವ್ದು.
ಏನು ಭಯ್ಯ ಇದು, ಒಳ್ಳೆ ಮಿನಿ ಗೋವಾ ಥರ ಐತೆ.
ಹ್ಞೂ ಇದೆ ಇದೆ ಎಲ್ಲೆಲ್ಲಿ ಕುತ್ಕೊಂಡು
ಹಾಂ, ಎಲ್ಲ ಪೊದೆ ಪ್ರೇಮಿಗಳು.
ಇಲ್ಲಿ ಆ ಅಂಗಡಿ ಚೆನ್ನಾಗಿ ಕೊಡ್ತಾನೆ.
ಹಾಂ ಹಾಂ,
ಆ ಅಂಗಡಿಲಿ ಹೋಗಿ
ಬ್ಯಾಂಗ್ಳೂರ್ ಸರೌಂಡಿಂಗ್ ಈ ಥರದೊಂದು ಜಾಗ ಐತೆ ಅಂತಾನೆ ಗೊತ್ತಿಲ್ಲಲ್ಲ ಗುರು ನನಗೆ. ಇಲ್ಲಿ ನೋಡು ಗುರು, ಯಾವುದೋ ಸಾಮಾನದ ಬ್ರಿಡ್ಜು ಹಂಗೆ ಕ್ರ್ಯಾಕ್ ಸೀಲ್ ಬಿದ್ದಿ ಬಿದ್ದೋಗ್ಬಿಟ್ಟಿದೆ. ಮುಂದೆ ಹೋಗಿ ನೋಡ್ಕೊಂಬರೋಣ. ಬ್ರಿಡ್ಜ್ ನೋಡ್ಕೊಂಬತ್ತೀನಿ.
ಅದು ನೋಡಿ ಹೊಡೆದೋಗೈತೆ ಬ್ರಿಡ್ಜು, ಹಂಗೆ ಸೀಲ್ ಬಿಟ್ಕೊಂಡ್ಬಿಟ್ಟೈತಲ್ಲ ಗುರು ಬ್ರಿಡ್ಜ್ ಇದು, ನೀರೋಗಿನೇ ಬಿದ್ದಿರೋದು ಇದು. ಫುಲ್ಲು ವಾಟರ್ ಪ್ಲೇಯಿಂಗ್ಸು ಫ್ಯಾಮಿಲಿಯಲ್ಲಿ. ನಮ್ಮ ಶಿವಬೈ ಹೋಗಿದ್ದ ಕಡೆ ಎಲ್ಲ ಫ್ರೆಂಡ್ಸ್ ಮಾಡ್ಕೊಂತವ್ರೆ. ಸೊ ಈ ಗ್ರೂಪ್ ಕಾಣಿಸ್ತಾ ಇದೆ ನೋಡಿ, ಇವರು ನಮ್ಮ ಜೊತೆ ಆಫ್ ರೋಡಿಂಗಿಗೆ ಬರ್ತಾರಂತೆ. Bro, you'll get covered in the vlog, no problem, right? <laughs> You'll get covered in the vlog, no problem, right? <laughs> ಸುಮ್ಮನೆ ಯಾಕೆ ಗುರು, ಆಮೇಲೆ ಅವ್ರೇನೋ ಖುಷಿಲಿ ಬಂದಿರ್ತಾರೆ, ನಮ್ಮ ಕ್ಯಾಮ್ರಾಗ ತಗ್ಲಾಕೊಂಡು ಅವ್ರ ಮನೆಗಳಲ್ಲಿ ತಿಳ್ಕೊಂಡು. ಯೋ ಅವ್ರದ್ದು ಆಫ್ ರೋಡಿಂಗ್ ಗಾಡಿಗಳಲ್ಲ. ಸರಿಗೆ ಮಳೆ ಹೊಡೆದ್ರೆ ಬೆಂಗಳೂರಲ್ಲಿರೋ ನೀರೆಲ್ಲ ಈ ಕಡೆ ಬರುತ್ತೆ. ಸೊ ಗೈಸ್, ಮಂಚನಬೆಲೆ ಡ್ಯಾಮಿನ ಇದು ಸಾವನದುರ್ಗಕ್ಕೆ ದಾರಿ. ಸೊ ಇಲ್ಲಿ ಆಫ್ ರೋಡಿಂಗ್ ಇದೆ ಅಂತೆ, ಶಿವಬೈ ಗೊತ್ತಂತೆ. ಅವರು they are taking us. So ದೇವಸ್ಥಾನದಲ್ಲಿ ಊಟ ಮಾಡ್ಬಿಟ್ಟು ಫುಲ್ಲು ಸೋಂಬೇರಿ ಆಗ್ಬಿಟ್ಟಿದೆ ಬಾಡಿ, ಹಂಗೇ ನಿದ್ದೆ ಬರ್ತಿದೆ. ಕ್ಲೈಮೇಟ್ ಬೇರೆ ಚೇಂಜ್ ಆಗ್ತಿದೆ, ಮಾತಾಡೋಕ್ಕೂ ಇಂಟ್ರೆಸ್ಟ್ ಆಗ್ತಿಲ್ಲ. ಪಾಪ ನಮ್ಮಿಂದೆ ಅವ್ರುಗಳು ಬರ್ತವ್ರೆ, ಅದು ಆಫ್ ರೋಡಿಂಗ್ ಚೆನ್ನಾಗಿರುತ್ತೆ ಅಂತ ಹೇಳಿ ಕರ್ಕೊಂಡೋಯ್ತವ್ರೆ ಶಿವಬೈ. ಫುಲ್ಲು ಹಂಗೆ ಲೇಸಿ ಮುಡ್ಗೋಗ್ಬಿಟ್ಟಿದೆ ಬಾಡಿ, ಮೋಡೆ ಚೇಂಜ್ ಆಗೋಯ್ತು ಹಂಗೆ. ಕಷ್ಟಪಟ್ಟು ಮಾತಾಡ್ತಾ ಇದ್ದೀನಿ. ಆದರೆ ಸೀರಿಯಸ್ ಆಗಿ ಜಾಗ ಮಾತ್ರ ಕದರಾಗಿದೆ. ಬೆಂಗಳೂರು ಸರೌಂಡಿಂಗ್ ಈ ಥರ ಒಂದು ಜಾಗನ ಅಂತ ನನಗೆ ಶಾಕು. ಇಲ್ಲೆಲ್ಲೋ ಆಫ್ ರೋಡಿಂಗ್ ಅಂತ ಕಾಡು ದಾರಿಲಿ ಕರ್ಕೊಂಬಂದ್ಬಿಟ್ಟವ್ರೆ. ಯಾರು ಹಿಡ್ಕೊಂಡು ಗುಮ್ಮಿಲ್ಲ ಅಂದರೆ ಸಾಕು. ಹೋಗಿದ್ದ ಕಡೆ ಪ್ರಾಣಿಗಳ್ದು ಭಯ ಇಲ್ಲ ಗುರು, ಮನುಷ್ಯರದೇ ಭಯ.
ಹಾಂ,
ಮುಂದೆ ಹೋಗ್ಲಾ?
ಎಲ್ಲಾದರೂ ಹೋಗಿ, ದಾರಿ ಗೊತ್ತಿರೋದು ನಿಮಗೆ. ಹಾ, ಈ ಒಪ್ಪನ್ ಸೈಲೆನ್ಸರ್ ಮಖಕ್ಕೆ ಹೊಡಿತೈತಪ್ಪ ಗಾಳಿ ಎಕ್ಸಾಸ್ಟಿಂದ. ಅವ್ರ ಫ್ರೆಂಡ್ಸ್ ಬಂದಿಲ್ಲ.
Two point two kilometre.
ಏನ್ ಭಯ ಸ್ಟಂಟಾ? ನನ್ನ ಗಾಡಿ ಸರಿ ಇಲ್ಲ, ಗಾಡಿ ಚೆನ್ನಾಗೇ ಇದೆ, ಸರ್ವಿಸ್ ಆಗಿಲ್ಲ. ಹಿಂದೆ ಬ್ರೇಕ್ ಪ್ಯಾಡ್ಸ್ ಹಂಗೆ ಹೊಡೆದ್ರೆ ಕಚ್ಕಂತ ಇದೆ, ಅದೇ ಹಿಂಸೆ ಸ್ವಲ್ಪ. ಗೋಪ್ರಲ್ಲಿ ಕ್ಯಾಮ್ರಾ ಬೇರೆ ಚಾರ್ಜ್ ಆಗ್ತಾ ಇದೆ. So we have to check ಯಾವ ಥರ ವರ್ಕ್ ಆಗುತ್ತೆ ಇವಾಗ ಅಂತ. ಅಂದರೆ ಇದೇ ಆಲ್ಟರ್ನೇಟ್ ಬ್ಯಾಟ್ರೀಸು ತೆಗ್ದು ಹಾಕ್ಬೇಕಲ್ಲ ಗುರು.
Brother, I'm loving this.
Is it good bro?
I'm loving this.
Awesome right? <laughs>
But the problem is with the scooty.
Yeah yeah it's a moped right?
If it was bike, they'll definitely come, but
<laughs> ಹಾಂ, another one one and half kilometre, that's it.
ಒಂದು ಕಿಲೋಮೀಟರ್ ಇದೆ.
ಖುಷಿ ಆಗ್ಬಿಟ್ಟವ್ರೆ.
ನಾನು ಯಾರು ಇರಲ್ಲ ಅನ್ಕೊಂಡ್ರೆ ಇದ್ದಾರೆ ಬಾಯ್ಸು.
ನೋಡಲ್ಲಿ ಲೀಟರ್ ಹುಳ
ಹಾಂ,
ಆಟೋ ಬರ್ತದೆ.
ಆಟೋ ಆಫ್ ರೋಡಿಂಗು. ಯಾವ ಊರು ಬ್ರೋ?
ನೇಟಿವ್ ಲೋಕಲ್.
ಲೋಕಲ್ ಅವರಾ?
ಹಾ, ನೇಟಿವ್.
ಸೂಪರ್.
ನಾವು ನೇಚರ್ ಗೈಡು.
ನಾವು ಬೆಂಗಳೂರೇ, ಬೆಂಗಳೂರು ರೈಡರ್.
ಅಣ್ಣ ಚಾನಲ್ ನೇಮು ಹಾ ಐತಲ್ಲ.
ಇಲ್ಲೇ ಆಯ್ತಲ್ಲ ಬೆಂಗಳೂರು ರೈಡು. ನಾನು ನೇಚರ್ ಗೈಡು.
ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹೌದಾ, ನೇಚರ್ ಗೈಡಾ ನೀವು? ಹಾಂ, ಸೂಪರು. ಏನು ಬ್ರೋ ಕೇಳಿಸಿಲ್ಲ?
ಇಲ್ಲ ಇಲ್ಲ, ಬನ್ನಿ ಎಂದು.
ಹೌದಾ, ಓಕೆ ಓಕೆ.
ಬೆಂಗಳೂರು ರೈಡರ್
ಹಾಂ ಹಾಂ ಹಾಂ, ಯೂಟ್ಯೂಬರ್ ಬ್ರೋ,
ಕಾಣಿಸ್ತಿಲ್ವೇನಾ?
ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ.
ಹಾ ಪಕ್ಕಾ ಬ್ರೋ. ಯೂಟ್ಯೂಬ್ ಇದೆನಾ?
ಹಾಂ, ಯೂಟ್ಯೂಬ್ ಇದೆ.
ಸಾವನದುರ್ಗ ಹಿಲ್ಸ್ ಬಂದಿದ್ದೀರಾ?
ಹ್ಞೂ ಹಾಂ,
ಬಂದಿದ್ದೀರಾ ಸಾವನದುರ್ಗ ಹಿಲ್ಸು? ಸಾವನದುರ್ಗ ಹಿಲ್ಸು
ಸಾವನದುರ್ಗಕ್ಕೆ ಬಂದಿದ್ದೀನಿ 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 ಆನಲ್ಲಿದೆ.
ಹಿಲ್ಸ್ ಹಿಲ್ಸ್ ಬಂದಿ ಕ್ಯಾಮ್ರಾ ಆನಲ್ಲಿ ಇದೆಯಾ?
ನಾವು ಬರ್ತೀವಾ?
ಬರ್ತಾ ಇದ್ದೀರಪ್ಪ ಇವಾಗ, ರೆಕಾರ್ಡ್ ಐತಿದ್ದೀರಾ?
ಅದೇ ಕ್ಲಿಪ್ ಹಾಕಿ ನಮ್ದು.
ಹಾಕೋಣ ಹಾಕೋಣ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೇಚರ್ ಗೈಡು ತೋರಿಸ್ಬಿಡಿ.
ಹಾಂ, ಯಾರು ಆಟೋನು ನಿಮ್ಮವ್ರೇನಾ ಎಲ್ಲ?
ಎಲ್ಲ ನಮ್ಮ ಹುಡುಗರೆ, ಬೆಂಗಳೂರಿಂದ ಬಂದವರೆ, ಕರ್ಕೊಂಬಂದಿದ್ದೀನಿ ನಾನು.
ತೋರ್ಸಕ್ಕೆ ಜಾಗ ತೋರ್ಸೋಕೆ.
ಹಿಂಗಾದ್ರೆ ಸಾವನದುರ್ಗ ರೋಡ್ ಅಟ್ಯಾಚ್ ಆಗುತ್ತೆ.
ಹಂಗೋದ್ರೆ ಸಾವನದುರ್ಗನಾ?
ಸಾವನದುರ್ಗ ರೋಡ್ ಅಟ್ಯಾಚ್ ಆಗುತ್ತೆ.
ಹಾಂ ಹಾಂ, ಯಾವ ದಾರಿ ಚೆನ್ನಾಗಿದೆ? ಈ ಕಡೆ ಚೆನ್ನಾಗಿದೆಯಾ ನೋಡೋಕ್ಕೆ, ಈ ಕಡೆನಾ?
ಫಾಲ್ಸ್ ಯಾವ ಕಡೆ ಈಗ? ಫಾಲ್ಸ್ ಈ ಕಡೆ ತಾನೆ?
ಬೈಕು ಎರಡು ಕಡೆನೂ ಆರಾಮಾಗಿ ಹೋಗ್ಬೋದು.
ಹಾಂ,
ನೀವು ಸಾವನದುರ್ಗ ಹೋಗ್ಬೇಕು ಅಂದ್ರೆ ಈ ರೂಟಲ್ಲಿ ಹೋಗಿ.
ಸಾವನದುರ್ಗ ಬೇಡ, ಫಾಲ್ಸು ಫಾಲ್ಸ್ ಕಡೆ ಅಂದರೆ ಇಲ್ಲೇನಾ?
ಇಲ್ಲೇ ಫಾಲ್ಸ್, ಇದೇ ಫಾಲ್ಸ್. ಮುಂದೆನೇ ಹೋದ್ರೆ ಫಾಲ್ಸ್.
ಓಕೆ ಓಕೆ. ಯಾಕೆ ನೀವುಗಳು ಇಳಿದ್ಬಿಟ್ರಿ?
ಆಟೋ ಹೋಗಲ್ಲ,
ಹೌದಾ, ಬೈಕ್ ಹೋಗುತ್ತಾ?
ಬೈಕ್ ಹೋಗುತ್ತೆ ಬನ್ನಿ.
ಓ ನೆಟ್ವರ್ಕ್ ಇಲ್ಲ ಕಣೋ, ಝೀರೋ.
ನೆಟ್ವರ್ಕ್ ಇಲ್ಲ, ಫೋಟೋ ಹೊಡ್ಕೊಳ್ಳಿ,
ಫೋಟೋ ಹಿಡ್ಕೊಳ್ಳಿ, ಆಮೇಲೆ ಸಿಗುತ್ತಲ್ಲ.
ಬೆಂಗಳೂರು ರೈಡರ್, ಬೆಂಗಳೂರು, ಕನ್ನಡ ಬೆಂಗಳೂರು,
ಫೋಟೋ ಹೊಡ್ಕೊಂಬಿಡಿ.
ಗೊತ್ತಾಗ್ಬಿಟ್ಟು
ಬ್ಯಾಂಗ್ಳೂರಲ್ಲ ಬೆಂಗಳೂರು.
ಬೆಂಗಳೂರು. ಈ ಗಾಡಿ ಈ ಗಾಡಿ
ನಾನು ಅದಕ್ಕೆ ಹೇಳಿದ್ ಗಾಡಿ
ಆಗುತ್ತಾ ಬ್ರೋ?
ಉಳ್ಕೊಬಿಟ್ಟೈತಿ.
ಕಲ್ಲಿಟ್ಬಿಡಿ ಯಾವುದಾದ್ರು ಕಲ್ಲಿದ್ರೆ. ಎಲ್ಲ ಕಡೆ ತ್ಯಾವ ಇದೆ, ಮತ್ತೆ ಬೀಳ್ತಾನೆ ಇರುತ್ತೆ.
ಅಲ್ಲ, ಇದು ಗಾಡಿ ಫೇಲ್ ಆಗ್ಬಿಡತ್ತೆ ಇವತ್ತು.
ಇವತ್ತು ಹೋಗ್ಬಿಡುತ್ತೆ ಗಾಡಿ ಇದು.
ಇಲ್ಲ ಏನಾಗಿರಲ್ಲ
ಏ ಅದು ಮೊನ್ನೆ ಇದಕ್ಕೆ ಏನಾಗಿರಲ್ಲ ಬಿಡಿದ್ರು, ವರ್ಷಿ ಸಾಕು.
ಬ್ರೋ. ಅಲ್ಲಿದೆ ನೋಡು ಬ್ರೋ ಕಲ್ಲು, ಅಲ್ಲಿದೆ. ಆಟೋ ಮುಂದೆನೆ ಕಲ್ಲಿದೆ ನೋಡು ಬ್ರೋ, ಅಲ್ಲಿ ಇಟ್ಬಿಡು.
Okay brother.
ಸರಿ ಬ್ರೋ, ಬಾಯ್ ಬಾಯ್ ಬಾಯ್.
ಕಾರ್ ಬರ್ತಾ ಇದೆ ಹಿಂದ್ಗಡೆ, ಶಿಫ್ಟ್ ಆನ್ ಬರ್ತಾ ಇದೆ.
ಎಲ್ಲರೂ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅವ್ರ ಅಲ್ಲಿ ಎಂಟ್ರೆನ್ಸ್ ಅಲ್ಲಿ ನಮ್ಗೆ ಸಿಕ್ಕಿದ್ರು.
<laughs> ಬಾಯ್ ಬಾಯ್.
ಹೌದು
ಆ್ಯಕ್ಟಿವಾ ಸ್ವಲ್ಪ ಕಷ್ಟ.
ಆಗುತ್ತೆ, ಈ ಗ್ಯಾಪಲ್ಲಿ ಹೋಗುತ್ತೆ. ಕಾಲಿಟ್ಕೊಂಡು ಹೋಗು.